ಒಂದು ಕಾಲದಲ್ಲಿ ಭಾರತವು ಜಗತ್ತಿನ ಅತಿದೊಡ್ಡ ಸಂಪತ್ತಿನ ನೆಲವಾಗಿತ್ತು. ಮಸಾಲೆಗಳು, ರೇಷ್ಮೆ, ಹತ್ತಿ, ಚಿನ್ನ. ಈ ಸಂಪತ್ತು ಸಮುದ್ರ ದಾಟಿ ಬಂದ ವಿದೇಶಿ ಶಕ್ತಿಗಳನ್ನು ಆಕರ್ಷಿಸಿತು. ಮೊದಲು ಅವರು ಆಳಲು ಬಂದವರಲ್ಲ, ವ್ಯಾಪಾರಕ್ಕೆ ಬಂದವರು. ಮೊದಲಾಗಿ ಬಂದವರು ಪೋರ್ಚುಗೀಸರು. 1498ರಲ್ಲಿ ವಾಸ್ಕೋ the Gama ಭಾರತಕ್ಕೆ ಬಂದಾಗ ಗೋವಾ ಅವರ ಪ್ರಮುಖ ನೆಲವಾಯಿತು. ನಂತರ ಡಚ್ ಜನರು ಬಂದರು. ಅವರು ಮಸಾಲೆ ವ್ಯಾಪಾರಕ್ಕೆ ಒತ್ತು ನೀಡಿದರು. ಆದರೆ ಭಾರತದಲ್ಲಿ ಹೆಚ್ಚು ಕಾಲ ನೆಲೆಯೂರಲಿಲ್ಲ. ಆಮೇಲೆ ಫ್ರೆಂಚ್ ಜನರು. ಪಾಂಡಿಚೇರಿ ಅವರ ಪ್ರಮುಖ ಕೇಂದ್ರ. ಬ್ರಿಟಿಷರೊಂದಿಗೆ ಅಧಿಕಾರದ ಹೋರಾಟದಲ್ಲಿದ್ದರು. ಆದರೆ ಕೊನೆಗೆ ಸೋತರು. ಆದರೆ ಇವರಲ್ಲಿ ಎಲ್ಲರಿಗಿಂತ ಅತಿದೊಡ್ಡ ಆಟ ಆಡಿದವರು ಬ್ರಿಟಿಷರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ವ್ಯಾಪಾರ ಕಂಪನಿಯಾಗಿ ಭಾರತಕ್ಕೆ ಬಂದಿತು. ಆದರೆ ನಿಧಾನವಾಗಿ ಸೈನ್ಯ, ರಾಜಕೀಯ ಒಪ್ಪಂದಗಳು ಮತ್ತು ಭಾರತೀಯರ ರಾಜರ ನಡುವಿನ ಒಳಜಗಳಗಳನ್ನು ಬಳಸಿ ಅವರು ಅಧಿಕಾರ ಹಿಡಿದರು. 1757ರ ಪ್ಲಾಸಿ ಯುದ್ಧ, ಅದು ಕೇವಲ ಯುದ್ಧವಲ್ಲ, ಭಾರತದ ಭವಿಷ್ಯ ಬದಲಾದ ಕ್ಷಣ. ಕಂಪನಿ ರಾಜ್ಯಗಳನ್ನು ಆಳಲು ಆರಂಭಿಸಿತು. ತೆರಿಗೆಗಳು ಹೆಚ್ಚಾದವು, ಸ್ಥಳೀಯ ಕೈಗಾರಿಕೆಗಳು ಕುಸಿದವು. ಭಾರತದ ಸಂಪತ್ತು ವಿದೇಶಕ್ಕೆ ಹರಿಯತೊಡಗಿತು. ಆದರೆ 1857ರಲ್ಲಿ ಒಂದು ಬಂಡಾಯ ಎದ್ದಿತು. ಭಾರತೀಯರು ಮೊದಲ ಬಾರಿಗೆ ಒಟ್ಟಾಗಿ ಪ್ರಶ್ನಿಸಿದರು. ಆ ಬಂಡಾಯದ ನಂತರ ಕಂಪನಿಯನ್ನು ತೆಗೆದುಹಾಕಿ ಬ್ರಿಟಿಷ್ ಸರ್ಕಾರವೇ ಭಾರತವನ್ನು ನೇರವಾಗಿ ಆಳಿತು. ಇದೇ british raj. ರೈಲು ಮಾರ್ಗಗಳು ಬಂದವು, ಕಾನೂನುಗಳು, ಆಡಳಿತ ವ್ಯವಸ್ಥೆಗಳು ಬಂದವು. ಆದರೆ ಇವೆಲ್ಲವೂ ಭಾರತಕ್ಕಾಗಿ ಅಲ್ಲ, ಸಾಮ್ರಾಜ್ಯಕ್ಕಾಗಿ. ಭಾರತವನ್ನು ಬ್ರಿಟಿಷ್ ಕಿರೀಟದ ಅಮೂಲ್ಯ ರತ್ನ ಎಂದು ಕರೆಯಲಾಯಿತು. ಆದರೆ ಆ ರತ್ನದ ಬೆಲೆ ಭಾರತೀಯರ ಬದುಕೇ ಆಗಿತ್ತು. ಕಾಲಕ್ರಮೇಣ ಸ್ವಾತಂತ್ರ್ಯದ ಧ್ವನಿ ಗಟ್ಟಿಯಾದವು, ಚಳವಳಿಗಳು ಹುಟ್ಟಿದವು, ನಾಯಕರು ಎದ್ದರು, ಸಾಮಾನ್ಯ ಜನರು ಹೋರಾಡತೊಡಗಿದರು. ಅನೇಕ ತ್ಯಾಗಗಳ ನಂತರ 1947ರಲ್ಲಿ ಭಾರತ ಸ್ವತಂತ್ರವಾಯಿತು. ಆದರೆ ಸ್ವತಂತ್ರದ ಜೊತೆ ವಿಭಜನೆಯ ನೋವು ಬಂತು. ಇಂದು ಕೊಲೋನಿಯಲ್ ಇಂಡಿಯಾ ಕೇವಲ ಇತಿಹಾಸವಲ್ಲ, ಅದು ಒಂದು ನೆನಪು. ವ್ಯಾಪಾರ ಹೇಗೆ ಆಳ್ವಿಕೆಯಾಗುತ್ತೆ ಎಂಬ ಪಾಠ, ವಿದೇಶಿ ಶಕ್ತಿಗಳು ಹೇಗೆ ನೆಲೆಯೂರುತ್ತವೆ ಎಂಬ ಎಚ್ಚರಿಕೆ ಮತ್ತು ಸ್ವಾತಂತ್ರ್ಯದ ಮೌಲ್ಯ ಎಷ್ಟು ದುಬಾರಿ ಎಂಬ ಸತ್ಯ. ಇತಿಹಾಸ ಹೇಳುವುದು ಒಂದೇ: ದೇಶವನ್ನು ಕಳೆದುಕೊಳ್ಳಲು ಕ್ಷಣ ಸಾಕು, ಮರಳಿ ಪಡೆಯಲು ತಲೆಮಾರುಗಳು ಬೇಕು.